ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಆರ್ ಎಸ್ ಎಸ್ನ ಸರಸಂಘ ಚಾಲಕ ಮೋಹನ್ ಭಾಗವತ್ ನಿನ್ನೆ ನಾಗಪುರದಲ್ಲಿ ವಿಜಯದಶಮಿಯ ದಿನ ಅವರು ಭಾಷಣ ಮಾಡಿದರು. ಇದು ಆರ್ ಎಸ್ ಎಸ್ ದೃಷ್ಟಿಯಿಂದ ಬಹಳ ಮಹತ್ವವಾದ್ದು. ಪ್ರತಿ ವರ್ಷ ವಿಜಯದಶಮಿಯ ದಿನ ಸರಸಂಘ ಚಾಲಕರು ಭಾಷಣ ಮಾಡುವ ಒಂದು ಸಂಪ್ರದಾಯ ಮೊದಲಿಂದಲೂ ನಡೆದುಕೊಂಡು ಬಂದಿದೆ. ಆದರೆ ಈ ಭಾಷಣಕ್ಕೆ ಅತಿ ಹೆಚ್ಚಿನ ಮಹತ್ವ ಇರುವುದು ಏನು, ದೇಶದಲ್ಲಿ ಬಿ ಜೆ ಪಿಯ ಪ್ರಭುತ್ವ ಇರುವ ಕಾರಣದಿಂದ. ಯಾಕೆಂದರೆ ಬಿ ಜೆ ಪಿ ಅನ್ನುವುದು ಆರ್ ಎಸ್ ಎಸ್ನ ರಾಜಕೀಯ ಮುಖವಾಡ. ಸೊ ಆರ್ ಎಸ್ ಎಸ್ ಏನು ಹೇಳುತ್ತೋ ಅದರಂತೆ ಬಿ ಜೆ ಪಿ ನಡೆದುಕೊಳ್ಳುತ್ತೆ. ಕೆಲವೊಮ್ಮೆ ನಡೆದುಕೊಳ್ಳದಿದ್ದಾಗ ಸಂಘರ್ಷ ಏರ್ಪಟ್ಟ ಹಲವು ಉದಾಹರಣೆಗಳು ನಮ್ಮ ನಡುವೆ ಇದೆ. ಆದ್ದರಿಂದ ಅದು ಡಿಕ್ಟೇಷನ್. ಅದು ಆರ್ ಎಸ್ ಎಸ್ ಏನು ಡಿಕ್ಟೇಟ್ ಮಾಡುತ್ತೋ ಆ ಡಿಕ್ಟೇಟ್ನಂತೆ ಬಿ ಜೆ ಪಿ ನಡೆದುಕೊಳ್ಳುತ್ತೆ. ಇದಕ್ಕೆ ಯಾವುದೇ ಅನುಮಾನ ಬೇಡ. ಆ ಕಾರಣಕ್ಕಾಗಿ ಮೋಹನ್ ಭಾಗವತ್ ಅವರ ಈ ಒಂದು ಭಾಷಣ, ಅವರ ಹೇಳಿಕೆ ಬಹಳ ಮಹತ್ವವನ್ನು ಪಡೆಯುತ್ತೆ. ಯಾಕೆಂದರೆ ಮುಂದೆ ಬಿ ಜೆ ಪಿ ಇದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಮುಂದಾಗುತ್ತೆ, ಅನುಮಾನ ಬೇಕಾಗಿಲ್ಲ. ಸೊ ಈಗ ನಿನ್ನೆ ಅವರ ಭಾಷಣದಲ್ಲಿ ಬಹಳ ಪ್ರಮುಖವಾಗಿ ಅವರು ಮಾತನಾಡಿದ್ದು ಒಂದು ಜನಸಂಖ್ಯೆ ಬಗ್ಗೆ. ಜನಸಂಖ್ಯೆ ನಿಯಂತ್ರಣಕ್ಕೆ ಒಂದು ನೀತಿ ಬೇಕು ಅಂತ ಮೋಹನ್ ಭಾಗವತ್ ಕರೆ ನೀಡಿದರು. ಅದು ಎಲ್ಲ ಜಾತಿ ಕೋಮುಗಳಿಗೂ ಅನ್ವಯವಾಗಬೇಕು ಅಂತ ಅಂದರು. ದೇಶದಲ್ಲಿ ಒಂದು ಜನಸಂಖ್ಯಾ ನೀತಿ ಬಂದರೆ ಅದು ಎಲ್ಲರಿಗೂ ಅನ್ವಯ ಆಗುತ್ತೆ, ಅನ್ವಯ ಆಗಬೇಕು. ಆದರೆ ಇದನ್ನು ಅವರು ಒತ್ತಿ ಹೇಳಿದ್ದು ಯಾಕೆ? ಅದೇ ಅವರ ಮಾತಿನ ಹಿಂದಿನ ಮರ್ಮ ಅದು ತಿಳಿಸುತ್ತೆ. ಓಕೆ, ಜನಸಂಖ್ಯೆ ದೇಶದಲ್ಲಿ ಏನಾಗಿದೆ, ಅವರು ಯಾರನ್ನ ಉದ್ದೇಶಿಸಿ ಹೇಳಿದ್ರು ಅನ್ನೋದ್ರ ಬಗ್ಗೆ ಹೆಚ್ಚಿನ ವಿಶ್ಲೇಷಣೆ ಅಗತ್ಯ ಇಲ್ಲವೇ ಇಲ್ಲ. ಅವರು ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡಿ ಹೇಳಿದ್ದು. ಆ ಕಾರಣಕ್ಕಾಗಿಯೇ ಅವರು ಈ ಒಂದು ಜನಸಂಖ್ಯಾ ನಿಯಂತ್ರಣಕ್ಕೆ ತರುವ ನಿಯಮಗಳೇನಿವೆ ಅದು ಎಲ್ಲ ಜಾತಿ ಕೋಮುಗಳಿಗೂ ಅನ್ವಯವಾಗಬೇಕು ಅಂತ ಹೇಳಿದ್ದು. ಎಲ್ಲ ಜಾತಿ ಕೋಮುಗಳು ಅಂದರೆ ಮುಸ್ಲಿಮರಿಗೆ ಅನ್ವಯ ಆಗಬೇಕು. ಫೈನ್. ಹಾಗಿದ್ದರೆ ಈ ದೇಶದಲ್ಲಿ ಜನಸಂಖ್ಯಾ ಪ್ರಮಾಣ ಹೇಗಿದೆ, ಜನಸಂಖ್ಯಾ ಇತಿಹಾಸ ಏನು ಹೇಳುತ್ತೆ? ಯಾಕೆಂದರೆ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದವರ ಪ್ರಕಾರ ದೇಶದಲ್ಲಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗ್ತಾನೇ ಇದೆ.
ಒಂದಲ್ಲ ಒಂದು ದಿನ ಇಲ್ಲಿ ಮುಸ್ಲಿಂ ದೇಶ ಆಗ್ಬಿಡ್ಬೋದು ಅನ್ನುವ ಪ್ರಚಾರವನ್ನು, ಅಪಪ್ರಚಾರವನ್ನು ಇವರು ಮಾಡ್ತಾ ಬರ್ತಾರೆ. ನಾವು ಅಂಕಿ ಅಂಶಗಳನ್ನು ಇಟ್ಟುಕೊಂಡು ಮಾತಾಡೋಣ. ಯಾವುದು ಯಾವುದು ಸತ್ಯ ಅಲ್ಲ ಅನ್ನೋದು ಅಂಕಿ ಅಂಶಗಳು ಹೇಳ್ತವೆ. ಅಂಕಿ ಅಂಶಗಳು ಸುಳ್ಳು ಹೇಳಲ್ಲ. ರಾಜಕಾರಣಿಗಳು, ಪತ್ರಕರ್ತರು, ಸಂಸತ್ ಸದಸ್ಯರು ಎಲ್ಲರೂ ಸುಳ್ಳು ಹೇಳಬಹುದು. ಸೊ ಹೇಗಿದ್ರೆ ಏನು ಪಾಪ್ಯುಲೇಷನ್ ಗ್ರೋತ್? ನಾನು ಎಲ್ಲ ಅಂಕಿ ಅಂಶಗಳನ್ನು ತೆಗೆದುಕೊಂಡು ಬಂದಿದ್ದೇನೆ ಇದು ವಿಶ್ಲೇಷಣೆ ಮಾಡೋದಕ್ಕೆ. ಹತ್ತೊಂಬತ್ತು ನೂರ ಅರವತ್ತರಲ್ಲಿ ನೀವು ಒಂದು ಇದನ್ನಿಟ್ಕೊಂಡ್ರೆ ಅರವತ್ತರಲ್ಲಿ ಭಾರತದ ಜನಸಂಖ್ಯೆ ಎಷ್ಟಿತ್ತು? ನಲವತ್ತೈದು ಕೋಟಿ ಜನಸಂಖ್ಯೆ ಇತ್ತು. ಅದು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಆ ಜನಸಂಖ್ಯೆ ನೂರ ನೂರ ಮೂವತ್ತೊಂಬತ್ತು ಕೋಟಿಯನ್ನು ತಲುಪಿದೆ. ಇನ್ನು ಕೆಲವೇ ಎರಡು ಮೂರು ವರ್ಷಗಳಲ್ಲಿ ಸುಮಾರು ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರ ಹೊತ್ತಿಗೆ ಚೀನಾದೇನಿದೆ, ಚೀನಾವನ್ನು ಮೀಟ್ ಮಾಡಿ ಭಾರತ ವಿಶ್ವದ ಅತಿ ದೊಡ್ಡ ಜನಸಂಖ್ಯೆಯನ್ನು ಹೊಂದ ದೇಶ ಆಗಲಿದೆ ಅನ್ನೋದು ನಿರೀಕ್ಷೆ. ಗ್ರೋತ್ ರೇಟ್ ಏನಿದೆ, ಈ ಜನಸಂಖ್ಯೆಯ ಬೆಳವಣಿಗೆಯ ಪ್ರಮಾಣ ಹೇಗಿದೆ? ಸೊ ಎರಡು ಸಾವಿರದ ಇಪ್ಪತ್ತರಲ್ಲಿ ನಿಮ್ಮದು ಭಾರತದಲ್ಲಿ ಜನಸಂಖ್ಯೆಯ ಏರಿಕೆಯ ಪ್ರಮಾಣ ಜೀರೋ ಪಾಯಿಂಟ್ ತೊಂಬತ್ತಾರು ಇತ್ತು. ಎರಡು ಸಾವಿರದ ಒಂಬತ್ತರಲ್ಲಿ ಈ ಪ್ರಮಾಣ ಕುಸಿತು, ಅದು ಜೀರೋ ಪಾಯಿಂಟ್ ಏಟ್ ಜೀರೋಕ್ಕೆ ಬಂತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜನಸಂಖ್ಯೆಯ ಬೆಳವಣಿಗೆಯ ಪ್ರಮಾಣ ಜೀರೋ ಪಾಯಿಂಟ್ ಆರು ಎಂಟಕ್ಕೆ ಕುಸಿತು. ಅಂದರೆ ಎರಡು ಸಾವಿರದ ಹದಿನೇಳರಿಂದ ಈಚೆಗೆ ಭಾರತದ ಜನಸಂಖ್ಯೆಯ ಬೆಳವಣಿಗೆಯ ಪ್ರಮಾಣ ಕುಸಿತಾ ಇದೆ. ಇವನ್ನು ಯಾವುದೇ ಜನಸಂಖ್ಯೆ ನಿಯಂತ್ರಣ ಕಾನೂನು ಇಲ್ಲದಿದ್ದರೂ ಕೂಡ ಕುಸಿತ ಕಾಣ್ತಾ ಇದೆ. ಆ ಕುಸಿತ ಕಾಣುವುದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಸೊ ನೀವು ಅರುವತ್ತು ವರ್ಷಗಳಲ್ಲಿ ಭಾರತದ ಜನಸಂಖ್ಯೆಯ ಪ್ರಮಾಣ ಸುಮಾರು ಸೊ ಮೂರು ಪಟ್ಟು ಹೆಚ್ಚಾಗಿದೆ. ಇದು ಈಗ ಇದನ್ನು ನಾವು ಜಾತಿವಾರು ಕೋಮುವಾರು ಈ ಅಂಕಿಅಂಶವನ್ನು ನೋಡೋಣ. ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಎರಡು ಸಾವಿರದ ಹನ್ನೊಂದರ ಏನು ನಾವು ಜನಗಣತಿ ಮಾಡಿದ್ವಿ, ಅಲ್ಲಿಯ ಅವಧಿ, ಈ ಅವಧಿಯಲ್ಲಿ ಹಿಂದೂಗಳು ಮೂವತ್ತು ಪಾಯಿಂಟ್ ನಾಲ್ಕು ಕೋಟಿ ಇದ್ದ ಇದ್ದವರು ಅವರು ಈಗ ತೊಂಬತ್ತು ಪಾಯಿಂಟ್ ಆರು ಕೋಟಿಗೆ ಇವರು ಏರಿಕೆಯಾಗಿದೆ. ಹಿಂದೂಗಳ ಪ್ರಮಾಣ ಏನಿದೆ, ಹತ್ತೊಂಬತ್ತು ನೂರ ಐವತ್ತರಲ್ಲಿ ಈ ದೇಶದಲ್ಲಿ ಮೂವತ್ತು ಪಾಯಿಂಟ್ ನಾಲ್ಕು ಕೋಟಿ ಹಿಂದೂಗಳಿದ್ದರು. ಈಗ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ತೊಂಬತ್ತು ಪಾಯಿಂಟ್ ಆರು ಕೋಟಿ ಏನಿದೆ ಅದು ಹಿಂದೂಗಳ ಜನಸಂಖ್ಯೆ. ಕ್ರಿಶ್ಚಿ ಕ್ರಿಶ್ಚಿಯನ್ನರು ಜೀರೋ ಪಾಯಿಂಟ್ ಎಂಟು ಇದ್ದಿದ್ದು ಅವ್ರ ಜನಸಂಖ್ಯೆ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ, ಅದು ಈಗ ಎರಡು ಪಾಯಿಂಟ್ ಎಂಟು ಕೋಟಿಗೆ ಏರಿದೆ. ಅಂದರೆ ಕ್ರಿಶ್ಚಿಯನ್ರು ಈ ದೇಶದಲ್ಲಿ ಎರಡು ಪಾಯಿಂಟ್ ಏಟು ಕೋಟಿ, ಹತ್ತತ್ರ ಮೂರು ಕೋಟಿಯಷ್ಟು ಕ್ರಿಶ್ಚಿಯನ್ರು ಈ ದೇಶದಲ್ಲಿ ಇದ್ದಾರೆ. ಇನ್ನು ಮುಸ್ಲಿಮರು ಮುಸ್ಲಿಮರು ಅವರು ಮೂವತ್ತೈದು ಮಿಲಿಯನ್ ಇಂದ ಈಗ ಹದಿನೇಳು ಕೋಟಿಗೆ, ಅಂದರೆ ಮೂರು ಕೋಟಿ ಹದಿನೇಳು ಕೋಟಿಗೆ ಹದಿನೇಳು ಕೋಟಿ ಮುಸ್ಲಿಮರು ಈ ದೇಶದಲ್ಲಿ ಇದ್ದಾರೆ ಅನ್ನೋದು ಅಂಕಿ ಅಂಶಗಳು ತಿಳಿಸ್ತವೆ. ಈ ಪ್ರಮಾಣವನ್ನು ನೋಡ್ತಾ ಹೋದರೆ ಹಿಂದೂಗಳಿಗಿಂತ ಮುಸ್ಲಿಂ ಜನಸಂಖ್ಯಾ ಏರಿಕೆಯ ಪ್ರಮಾಣ ಹೆಚ್ಚಿದೆ ಅನ್ನೋದರಲ್ಲಿ ಅನುಮಾನ ಇಲ್ಲ. ಆದರೆ ಅಷ್ಟಕ್ಕೆ ನೀವು ತೀರ್ಮಾನಕ್ಕೆ ಬರೋಕ್ಕಾಗಲ್ಲ. ಸೊ ಜನಸಂಖ್ಯಾ ಏರಿಕೆಯ ಪ್ರಮಾಣ ಹಿಂದೂಗಳಿಗಿಂತ ಮುಸ್ಲಿಮರಲ್ಲಿ ಜಾಸ್ತಿ ಇದ್ದರೂ ಕೂಡ ಕಳೆದ ಎರಡು ದಶಕಗಳಲ್ಲಿ, ಎರಡು ದಶಕ ಅಂದರೆ ಇಪ್ಪತ್ತು ವರ್ಷಗಳಲ್ಲಿ ಮುಸ್ಲಿಂ ಜನಸಂಖ್ಯಾ ಏರಿಕೆಯ ಪ್ರಮಾಣ ಇದೆಯಲ್ಲ ಅದು ಇಳಿಮುಖವಾಗಿದೆ. ಸೊ ಇದು ಕ್ಲಾಸಿಕ್ ಅಂತ. ಅಂದರೆ ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗುವ ಪ್ರಮಾಣ ಏನಿದೆ ಅದು ಕಡಿಮೆಯಾಗ್ತಾ ಇದೆ, ಗಣನೀಯವಾಗಿ ಅದು ಇಳಿತಾ ಇದೆ. ಸೊ ನೋಡಿ, ನೀವು ಇದನ್ನು ನೋಡ್ತಾ ಹೋಗಿ, ಹತ್ತೊಂಬತ್ತು ನೂರ ತೊಂಬತ್ತ ಒಂದರಿಂದ ಎರಡು ಸಾವಿರದ ಅವಧಿಯಲ್ಲಿ ಹಿಂದೂಗಳ ಪ್ರಮಾಣ ಏನಿದೆ ಅದು ಇಪ್ಪತ್ತೊಂದು ಪಾಯಿಂಟ್ ಫೈವ್ ಪರ್ಸೆಂಟ್ ಇತ್ತು ಏರಿಕೆಯ ಪ್ರಮಾಣ. ಅದು ಎರಡು ಸಾವಿರದ ಒಂದು ಎರಡು ಸಾವಿರದ ಹದಿನಾರು ಪಾಯಿಂಟ್ ಎಂಟು ಪರ್ಸೆಂಟ್ಗೆ ಅದು ಇಳೀತು. ಮುಸ್ಲಿಮರದ್ದು ಇಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಪರ್ಸೆಂಟ್ ಏರಿಕೆಯ ಪ್ರ ಪ್ರಮಾಣ ಇತ್ತು, ಇಪ್ಪತ್ತೊಂಬತ್ತಿತ್ತು, ಅಂದರೆ ಹಿಂದೂಗಳದ್ದು ಇಪ್ಪತ್ತೊಂದಿತ್ತು. ಸೊ ಇಪ್ಪತ್ತೊಂದು ಸಾಧಾರಣ ಏಳರಿಂದ ಎಂಟು ಪರ್ಸೆಂಟ್ ಮುಸ್ಲಿಂ ಜನಸಂಖ್ಯೆ ಏರಿಕೆಯ ಪ್ರಮಾಣ ಹೆಚ್ಚಿತ್ತು. ಅದು ಇಪ್ಪತ್ನಾಲ್ಕು ಪಾಯಿಂಟ್ ಆರು ಪರ್ಸೆಂಟ್ಗೆ ಎರಡು ಸಾವಿರದ ಹನ್ನೊಂದರ ಹೊತ್ತಿಗೆ ಅದು ಕುಸಿತ ಕಾಣಿತು. ಕ್ರಿಶ್ಚಿಯನ್ರು, ಸಿಖ್ಖರು ಹೀಗೆ ಎಲ್ಲರದ್ದು ಕೂಡ ಈ ಕುಸಿತದ ಪ್ರಮಾಣವನ್ನು ತಾವು ಗಮನಿಸ್ಬೋದು. ಇದೇ ಅವಧಿಯಲ್ಲಿ, ಈ ಅವಧಿಯನ್ನು ನಾನು ಹೇಳಿದೆ, ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹನ್ನೊಂದರ ಅವಧಿಯನ್ನು ತೆಗೆದುಕೊಳ್ಳಿ. ಹಿಂದೂಗಳ ಜನಸಂಖ್ಯಾ ಪ್ರಮಾಣದ ಕುಸಿತದ ಪ್ರಮಾಣ ಏನಿದೆ ಅದು ಮೂರು ಪಾಯಿಂಟ್ ಒಂದರಷ್ಟು ಕುಸಿತ ಕಂಡರೆ, ಮುಸ್ಲಿಂ ಜನಸಂಖ್ಯೆ ನಾಲ್ಕು ಪರ್ಸೆಂಟ್ರಷ್ಟು ಕುಸಿತ ಕಂಡಿದೆ. ಅಂದರೆ ಈ ಅವಧಿಯಲ್ಲಿ ಹಿಂದೂಗಳಿಗಿಂತ ಮುಸ್ಲಿಂ ಜನಸಂಖ್ಯಾ ಪ್ರಮಾಣದಲ್ಲಿ ಕುಸಿತ ಇದೆ ಅಂಕಿಅಂಶ ಹೇಳ್ತದೆ. ಇದಕ್ಕಿದ್ದಂಗೆ ಮುಸ್ಲಿಮರಿಗೆ ಕಂಡ್ರೆ ಸುಮಾರು ಮಕ್ಕಳು ಮಾಡ್ಬಿಡ್ತಾರೆ, ನಾಲ್ಕು ಜನ ಮಾಡ್ತಾರೆ, ಐದು ಜನ ಮಾಡ್ತಾರೆ. ಇದು ರಸ್ತೆಯಲ್ಲಿ ನೀಡುವ ಹೇಳಿಕೆಗಳು. ಮೋಹನ್ ಭಾಗವತ್ ಕೂಡ ಇಂಥದ್ದು ಇದನ್ನು ನಂಬಿ ಆ ಮಾತನ್ನು ಹೇಳಿದಾರೆ ಗೊತ್ತಿಲ್ಲ. ಸೊ ಈ ಬಗ್ಗೆ ತಜ್ಞರು ಏನು ಹೇಳ್ತಾರೆ, ತಜ್ಞರು ಇದ್ರ ಬಗ್ಗೆ ನೀಡುವ ವಿವರಗಳೇನು?
ಇದು ಬಹಳಷ್ಟು ತಜ್ಞರು ಹೇಳೋ ಪ್ರಕಾರ ಜನಸಂಖ್ಯಾ ಪ್ರಮಾಣದ ಹೆಚ್ಚಳ ಇದೆಯಲ್ಲ, ಆ ಹೆಚ್ಚಳದಲ್ಲಿ ಧರ್ಮವೇ ಅಂತ ಮಹತ್ವದ ಪಾತ್ರವನ್ನು ವಹಿಸುವುದಿಲ್ಲ. ಇದು ತಜ್ಞರ ಹೇಳಿಕೆ. ಜನಸಂಖ್ಯಾ ಏರಿಕೆಯ ಪ್ರಮಾಣದಲ್ಲಿ ಧರ್ಮವೇ ಅಂತ ಮಹತ್ವದ ಪಾತ್ರವನ್ನು ವಹಿಸಲ್ಲ. ಧರ್ಮ ಕೂಡ ಲಿಟಲ್ ಬಿಟ್ ಕಾರಣ ಆಗಿರಬಹುದು, ಆದರೆ ಶಿಕ್ಷಣದ ಮಟ್ಟ, ಆರ್ಥಿಕತೆ ಮಹತ್ವದ ಪಾತ್ರವನ್ನು ವಹಿಸುತ್ತೆ ಅನ್ನೋ ತಜ್ಞರ ಅಭಿಪ್ರಾಯ. ಅವರು ತಜ್ಞರು, ಅವರು ಸಂಘಿಗಳಲ್ಲ, ಮುಸ್ಲಿಂ ವಿರೋಧಿಗಳ ರೀತಿ ಹೇಳಿಕೆ ಕೊಟ್ಕೊಂಡು ಹೋದ್ರಲ್ಲ. ಸೊ ಯಾಕೆ ಅಂದರೆ ಒಂದು ಶಿಕ್ಷಣ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಮಹಿಳೆಯರು ಯುಸಿ ಕುಟುಂಬ ಯೋಜನೆ ಇನ್ನೊಂದು ಮಾಡ್ಕೊಳ್ಳೋದಕ್ಕೆ ಹಿಂಜರಿತಾರೆ. ಇನ್ನೊಂದು ಆರ್ಥಿಕ ಕಾರಣ, ಬಡತನ ಇದ್ದಲ್ಲಿ ಬಡವರಿಗೆ ಯುಸಿ ಮಕ್ಕಳ ಪ್ರಮಾಣ ಏನಿದೆ ಅವರು ಯಾವುದೇ ಕುಟುಂಬ ಯೋಜನೆ ಅಂತ ಮಾಡ್ಕೊಳ್ಳಲ್ಲ. ಅಂಥ ಸ್ಥಿತಿಯಲ್ಲಿ ಅದರ ಪ್ರಮಾಣ ಏನಿದೆ ಅದು ಜಾಸ್ತಿ, ಅದು ಹೆಚ್ಚಿನ ಇದನ್ನು ವಹಿಸುತ್ತೆ. ಸೊ ಒಂದು ಭಾರತದಲ್ಲಿ ಒಟ್ಟಾರೆಯಾಗಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಿರುವ ಪ್ರಮಾಣ, ನಾನೇನು ನಿಮಗೆ ಹತ್ತೊಂಬತ್ತು ನೂರ ಅರವತ್ತರಿಂದ ಕೊಟ್ಟೆ, ಹೆಚ್ಚಿರುವ ಪ್ರಮಾಣ ಹಿಂದೂಗಳಿಗಿಂತ ಜಾಸ್ತಿ ಅನ್ನೋದರಲ್ಲಿ ಅನುಮಾನ ಬೇಕಾಗಿಲ್ಲ. ಇದು ಆ ಪ್ರಮಾಣದಲ್ಲಿ ಸ್ವಲ್ಪ ಮಟ್ಟಿಗಿತ್ತು. ಆದರೆ ಈ ಕಳೆದ ಎರಡು ದಶಕಗಳಲ್ಲಿ ಅದರಲ್ಲಿ ಕುಸಿತ ಕಾಣ್ತಾ ಇದೆ. ಆದರೆ ಇದಕ್ಕೆ ನಡೀತಿರುವ ಪ್ರಚಾರ ಏನು? ಸೊ ಈ ಸಂಘ ಪರಿವಾರದವರು ಕೆಲವರು ಒಂದು ರೀತಿ ಹೇಳಿಕೆ ನೀಡ್ತಾರೆ. ಅದನ್ನ ಎಸ್ಪೆಷಲಿ ಇತ್ತೀಚೆಗೆ ಅಖಿಲ ಭಾರತೀಯ ಸಂತ ಪರಿಷತ್ತು ಅಂತ ಇದೆ, ಅದರ ಆ ಸಂತ ಪರಿಷತ್ತಿನ ಹಿಮಾಚಲ ಪ್ರದೇಶದ ಯಾವುದೋ ಘಟಕದ ಅಧ್ಯಕ್ಷ ಅವರು, ಅವರು ಸತ್ಯದೇವಾನಂದ ಸರಸ್ವತಿ ಅವರು ಒಂದು ಹೇಳಿಕೆಯನ್ನು ನೀಡಿದರು. ಸೊ ಹೆಚ್ಚು ಮಕ್ಕಳನ್ನು ಹಿಂದೂಗಳು ಮಾಡಬೇಕು ಅಂತ ಅವರು ಕರೆ ನೀಡಿದರು. ಸೊ ಸಂಘ ಪರಿವಾರದಕ್ಕೆ ಸೇರಿದ ಹಲವಾರು ಸಂಘಟನೆಗಳು ಹಿಂದೂಗಳು ಹೆಚ್ಚು ಹೆಚ್ಚು ಮಕ್ಕಳು ಮಾಡಬೇಕು, ಯಾಕಂದರೆ ಮುಸ್ಲಿಮರಿಗೆ ಜಾಸ್ತಿ ಆಗ್ಬಿಡುತ್ತೆ, ಇದು ಮುಸ್ಲಿಂ ರಾಷ್ಟ್ರ ಆಗುತ್ತೆ ಅನ್ನೋ ರೀತಿಯೆಲ್ಲ ಭಾಷಣ ಮಾಡ್ಕೊಂಡು ಹೋಗ್ತಿದ್ದಾರೆ. ಅಂಥ ಭಾವನಾತ್ಮಕ ಹೇಳಿಕೆಗಳು ಯಾವಾಗಲೂ ಖುಷಿ ಕೊಡ್ತವೆ ಮನುಷ್ಯನಿಗೆ. ಅದರ ಜೊತೆಗೆ ಈ ಮುಸ್ಲಿಂ ವಿರೋಧದ ಬೀಜವನ್ನು ಈಗಾಗಲೇ ಸಾಮಾನ್ಯ ಜನರಲ್ಲಿ ಮನಸ್ಸಲ್ಲಿ ಬಿತ್ತಲಾಗಿದೆ. ಅದು ಆ ಮನಸ್ಸಿನಲ್ಲಿ ಬಿತ್ತಿದ ಬೀಜ ಗಿಡವಾಗಿ ಮರವಾಗಿ ಹೆಮ್ಮರವಾಗಿದೆ. ಆದ್ದರಿಂದ ಸತ್ಯ ಯಾವುದು ಸುಳ್ಳು ಯಾವುದು ಗೊತ್ತಾಗಲ್ಲ. ಸೊ ಇಂಥ ಹೇಳಿಕೆಯನ್ನು ನೀಡುವುದಕ್ಕೆ ಏನು ಕಾರಣ? ಮೋಹನ್ ಭಾಗವತ್ ಈ ಹೇಳಿಕೆಯನ್ನು ಯಾಕೆ ನೀಡಿದರು? ಇದಕ್ಕಿದ್ದಂಗೆ ಜನಸಂಖ್ಯಾ ಹೆಚ್ಚಳದ ವಿಚಾರವನ್ನು ಯಾಕೆ ಅವರು ಪ್ರಸ್ತಾಪ ಮಾಡಿದ್ರು? ಅದರ ಉದ್ದೇಶ ಏನು? ಒಂದು, ಮುಸ್ಲಿಂ ಜನಸಂಖ್ಯೆ ಹೆಚ್ಚುತ್ತೆ ಅನ್ನುವ ಭಯ, ಅವರ ಟಾರ್ಗೆಟೇ ಮುಸ್ಲಿಮ್ಸ್, ನೀವೇನು ಅನುಮಾನ ಬೇಕಾಗಿಲ್ಲ ಅನ್ನುವ ಭಯ. ಯಾಗ ಯಾರೋ ಸತ್ಯಾನಂದ ಸರಸ್ವತಿ ಯಾರೋ ಒಬ್ಬರು ಹೇಳಿದ್ನಲ್ಲ, ಅವ್ರ ರೀತಿ ಅವರ ಅಂಥ ಮಾತುಗಳ ಇನ್ಫ್ಲೂಯೆನ್ಸಿಂದ ಅವರು ಹೇಳಿದ್ದು ಅಂತ. ಸೊ ಈ ಜನಸಂಖ್ಯಾ ನಿಯಂತ್ರಣ ಕಾನೂನು ತಂದ್ಬಿಟ್ಟು ಮುಸ್ಲಿಮರಿಗೆ ಅಪ್ಲೈ ಮಾಡ್ಬಿಟ್ರೆ ಮುಸ್ಲಿಂ ಜನಸಂಖ್ಯೆ ಕಡಿಮೆ ಆಗ್ಬಿಡುತ್ತೆ ಅನ್ನುವ ಭ್ರಮೆ.
ಇದೆಲ್ಲ ಕೂಡ ಸುಳ್ಳಿನ ಮೇಲೆ ಕಟ್ಟಿದ ಸೌಧ ಇದು. ನೋಡಿ, ನಾನು ಇದ್ರ ಪ್ರಕಾರ ನಿಮಗೆ ಹೇಳ್ತೀನಿ, ದೇಶದಲ್ಲಿ ಯಾವ್ಯಾವ ಜನಸಮುದಾಯಗಳ ಸಂಖ್ಯೆ, ಜನಸಂಖ್ಯೆ ಎಷ್ಟಿದೆ ಅನ್ನೋದನ್ನು ಹೇಳ್ತೀನಿ. ಇದು ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ. ಇದರ ಪ್ರಕಾರ ಹಿಂದೂಗಳು ಏನಿದೆ ಅವರು ಎಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಜೀರೋ ಪರ್ಸೆಂಟ್, ಅಂದರೆ ತೊಂಬತ್ತಾರು ಪಾಯಿಂಟ್ ಅರವತ್ತೆರಡು ಕೋಟಿ ಹಿಂದೂಗಳು ಈ ದೇಶದಲ್ಲಿದ್ದಾರೆ. ಇದಕ್ಕಿದ್ದ ಹೊಡೆದಾಕ್ಬಿಡ್ತಾರೆ ಅವರು, ಇದಕ್ಕಿದ್ದ ಮುಸ್ಲಿಮರು ಕ್ರಾಸ್ ಆಗ್ಬಿಡ್ತಾರೆ. ಹಿಂದೂಗಳು ಮಕ್ಕಳು ಮಾಡೋದೇ ನಿಲ್ಲಿಸ್ಬಿಟ್ರೆ ಆಗ್ಬೋದಪ್ಪ. ಒಬ್ಬರು ಹಿಂದೂಗಳು ಮಕ್ಕಳು ಮಾಡಲ್ಲ, ಮುಸ್ಲಿಮ್ಸ್ ಮಾತ್ರ ಮಕ್ಕಳು ಮಾಡ್ತಾರೆ ಅಂದರೆ ಸ್ಥಿತಿ ಬರ್ಬೋದು. ಅದರ್ವೈಸ್ ಪ್ರಾಕ್ಟಿಕಲಿ ಅಂಕಿಅಂಶಗಳಿರ್ತವೆ. ಈಗ ಎಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಜೀರೋ ಏನಿದೆ ಹಿಂದೂಗಳ ಜನಸಂಖ್ಯೆ, ಅದು ತೊಂಬತ್ತಾರು ಪಾಯಿಂಟ್ ಆರು ಎರಡು ಕೋಟಿಗೆ ಏರು. ಸೊ ಮುಸ್ಲಿಮರ ಜನಸಂಖ್ಯೆ ಎಷ್ಟಿದೆ? ಹದಿನಾಲ್ಕು ಪಾಯಿಂಟ್ ಎರಡು ಮೂರು ಪರ್ಸೆಂಟ್. ಈ ಹಿಂದೂಗಳದ್ದು ಎಪ್ಪತ್ತೊಂಬತ್ತು ಪಾಯಿಂಟ್ ಏಟ್ ಜೀರೋ ಇದ್ದರು ಹಿಂದೂ ಪರ್ಸೆಂಟ್ ಇತ್ತು ಹಿಂದೂಗಳ ಜನಸಂಖ್ಯೆ, ಅಂದರೆ ಸುಮಾರು ತೊಂಬತ್ತಾರು ಪಾಯಿಂಟ್ ಆರು ಎರಡು ಕೋಟಿ ಇತ್ತು. ಮುಸ್ಲಿಮರ ಪರ್ಸೆಂಟೇಜ್ ಜನ ಜನಸಂಖ್ಯೆ ಏನಿದೆ ದೇಶದಲ್ಲಿ ಹದಿನಾಲ್ಕು ಪಾಯಿಂಟ್ ಎರಡು ಮೂರು. ಮುಸ್ಲಿಮರು ಸುಮಾರು ಹದಿನಾಲ್ಕು ಹದಿನಾಲ್ಕು ಪರ್ಸೆಂಟ್ ಅಷ್ಟೇ ಜನಸಂಖ್ಯೆ ಅವರು ಇರೋದು. ಅದು ಟೋಟಲ್ ಹದಿನೇಳು ಪಾಯಿಂಟ್ ಇಪ್ಪತ್ತೆರಡು ಕೋಟಿ. ಇಂಡಿಯಾದಲ್ಲಿ ಹದಿನೇಳು ಕೋಟಿ ಅಷ್ಟು ಮುಸ್ಲಿಮರು ಇದ್ದಾರೆ. ಇನ್ನು ಕ್ರಿಶ್ಚಿಯನ್ರು ಎರಡು ಪಾಯಿಂಟ್ ತ್ರೀ ಜೀರೋ ಪರ್ಸೆಂಟು, ಅಂದರೆ ಎರಡು ಎರಡು ಪಾಯಿಂಟ್ ಏಳು ಎಂಟು ಕೋಟಿ ಕ್ರಿಶ್ಚಿಯನ್ರು ಈ ದೇಶದಲ್ಲಿ. ಬುದ್ಧರು ಬೌದ್ಧರ ಸಂಖ್ಯೆ ಬೌದ್ಧರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದು ಅದು ಯಾಕೆ ಅಂತಂದರೆ ಭಾಳಷ್ಟು ಜನ ಬೌದ್ಧಿಸಮ್ಗೆ ಪರಿವರ್ತ ಇದಾಗ್ತಾ ಇರೋದು, ಮತಾಂತರ ಆಗ್ತಾ ಇರೋದು. ಆ ಮತಾಂತರಕ್ಕೆ ಕಾರಣ ಏನು? ಹಿಂದೂಗಳಲ್ಲೇ ಭಾಳಷ್ಟು ಜನ ಮತಾಂತರ ಆಗ್ತಿದ್ದಾರೆ. ಇನ್ನು ಮುಸ್ಲಿಮರಲ್ಲೂ ಕೂಡ ಮತಾಂತರ ಆದವರ ಪರಿಶಿಷ್ಟ ಜಾತಿ ವರ್ಗದವರು ಜಾಸ್ತಿ ಇದ್ದಾರೆ. ಸುಮಾರು ತ್ರೀ ಪರ್ಸೆಂಟಷ್ಟು ಅವರು ಮುಸ್ಲಿಮರಲ್ಲಿ ಪರಿಶಿಷ್ಟ ಜಾತಿ ವರ್ಗದವರು ಮುಸ್ಲಿಮ್ ಆಗಿ ಕನ್ವರ್ಟ್ ಆಗಿರುವಂಥದ್ದು. ಆದರೆ ಬೌದ್ಧರಲ್ಲಿ ಸುಮಾರು ಇಪ್ಪತ್ತೆರಡು ಪರ್ಸೆಂಟ್ ಸುಮಾರು ಇಪ್ಪತ್ತೆರಡು ಪರ್ಸೆಂಟ್ ಬೌದ್ಧರು ಏನಿದ್ದಾರೆ ಅವರೆಲ್ಲ ಬ್ಯಾಕ್ವರ್ಡ್ ಕ್ಲಾಸು, ಎಸ್ಪೆಷಲಿ ದಲಿತರು, ಪರಿಶಿಷ್ಟ ಜಾತಿ ಜ ಜನಾಂಗದವರು. ಯಾಕಾಗ್ತಾರೆ? ಅದಕ್ಕೆ ಹಿಂದೂಗಳು ಉತ್ತರ ಕೊಡಬೇಕು, ಅದಕ್ಕೆ ಇನ್ನೊಂದೊಮ್ಮೆ ಮಾತನಾಡೋಣ. ಸೊ ಅದರ ಜೊತೆಗೆ ಇನ್ನೊಂದು ವರದಿಯ ಪ್ರಕಾರ ಮುಸ್ಲಿಂ ಮಹಿಳೆಯರ ಫರ್ಟಿಲಿಟಿ ಪ್ರಮಾಣ ಏನಿದೆಯಲ್ಲ ಅದು ಕುಸಿತ ಕಾಣ್ತಾ ಇದೆ. ಸೊ ಆ ಕಾರಣಕ್ಕೆ ಅಂದರೆ ಮಕ್ಕಳನ್ನು ಹೆರುವ ಸಾಮರ್ಥ್ಯ ಮುಸ್ಲಿಂ ಮಹಿಳೆಯರಲ್ಲಿ ಕಡಿಮೆ ಆಗ್ತಾ ಇದೆ. ಇದು ಅಂಕಿಅಂಶಗಳು ನೀಡುವುದು.
ಸೊ ನೀವು ಅದರ ಜೊತೆಗೆ ಮುಸ್ಲಿಂನಲ್ಲಿ ನೀವು ಜ ಕುಟುಂಬ ನಿಯಂತ್ರಣ ಇಲ್ಲದೇನೆ ಅವರ ಪ್ರಮಾಣ, ಮಕ್ಕಳು ಹುಟ್ಟುವ ಪ್ರಮಾಣ ಕುಸಿತ ಕಂಡಿದೆ, ಕಾಣ್ತಾ ಇದೆ. ಎಸ್ಪೆಷಲಿ ಕಳೆದ ಇಪ್ಪತ್ತು ವರ್ಷಗಳಲ್ಲಿ, ಅದು ಕಳೆದ ನಾಲ್ಕು ವರ್ಷಗಳಲ್ಲಿ ಆ ಪ್ರಮಾಣ, ಜನಸಂಖ್ಯಾ ಪ್ರಮಾಣ ಹಿಂದೂಗಳಿಗಿಂತ ಮುಸ್ಲಿಮರಲ್ಲಿ ಕಡಿಮೆ ಆಗಿದೆ. ಇದು ಅಂಕಿಅಂಶ ಹೇಳೋದು. ಆದ್ದರಿಂದ ಇವರು ಯಾವ ಭ್ರಮೆಯನ್ನು ಸೃಷ್ಟಿಸ್ತಿದ್ದಾರೆ, ಯಾವ ಬೆದರಿಕೆಯನ್ನು ಕೊಡ್ತಿದ್ದಾರೆ, ಅದರಲ್ಲಿ ಅರ್ಥ ಇಲ್ಲ. ಸೊ ಮೇನ್ ಸ್ಟ್ರೀಮ್ ಮಾಧ್ಯಮದಲ್ಲಂತೂ ನಿನ್ನೆ ಅವ್ರು ಭಾಷಣ ಮಾಡಿದಾಗ ಹಾಕ ಕುಟ್ಟಿ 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 ಮಲಗಿಸಿದ್ರು. ಮೋಹನ್ ಭಾಗವತ್ ಹೇಳಿಕೆ ಬಂದೇ ಬಂತ ಕಾನೂನು, ಥೂ, ಮಾನ ಮರ್ಯಾದೆ ಇಲ್ದಿರೋ ರೀತಿ ವಿಶ್ಲೇಷಣೆ ಮಾಡ್ತಾರೆ, ಅಂಕಿ ಅಂಶಗಳನ್ನ ಇಟ್ಕೊಂಡು ಮಾತಾಡಬೇಕು. ಆದ್ದರಿಂದ ಒಂದು ಮೋಹನ್ ಭಾಗವತ್ ಅವರ ಹೇಳಿಕೆ ಏನಿದೆ ಅದು ಭ್ರಮಾತ್ಮಕವಾದದ್ದು. ಅವರ ಮನಸ್ಸಿನ ಒಳಗಡೆ ಇರುವ ಅಲ್ಪಸಂಖ್ಯಾತ ವಿರೋಧಿ ಮನಸ್ಥಿತಿ ಇದೆಯಲ್ಲ, ಅದರ ಮೂಲಕ ಬಂದಿದ್ದು. ಇದರ ಬಗ್ಗೆ ಬಿ ಜೆ ಪಿ ಹೆಜ್ಜೆ ಇಟ್ಟರು ಇರ್ಬೋದು. ಸೊ ಅದರ ಹೆಜ್ಜೆ ಇಟ್ಟರೆ ಏನಾಗುತ್ತೆ, ಅದರ ಪರಿಣಾಮ ಏನಾಗುತ್ತೆ ಅನ್ನೋದು ಬೇರೆ. ಸೊ ನಾಲ್ಕೈದು ಮಕ್ಕಳನ್ನು ಹೆರುವ ಮುಸ್ಲಿಂ ಮಾತ್ರ ಅಲ್ಲ, ಹಿಂದೂಗಳು ಹೆರಿತಾರೆ. ಅದರ ಅಂಕಿಅಂಶಗಳಿವೆ. ಬಡತನ, ನಿರಕ್ಷರತೆ, ಬಡತನ ಇರುವಲ್ಲಿ ಅವರು ಈ ಮಕ್ಕಳನ್ನು ಎಷ್ಟು ಮಕ್ಕಳು ತಮಗೆ ಬೇಕು ಅಂತ ತೀರ್ಮಾನ ತಗೊಳಕ್ಕಾಗಲ್ಲ. ಬಡವರಿಗೆ ಒಂದು ರೀತಿ ಮನರಂಜನೆ ರೀತಿ ಆದರೂ ಆಗಿರುತ್ತೆ. ಸಾಕ್ಷರತೆಯ ಪ್ರಮಾಣ ಕಡಿಮೆ ಇದ್ದಲ್ಲೂ ಕೂಡ ಇಂಥದ್ದಾಗ್ತಾ ಹೋಗುತ್ತೆ ಅಂತ ಹೇಳ್ತಾ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.